ಶ್ರೇಷ್ಠ ದಾಸ ಅಂದ್ರೆ ಕನಕದಾಸ. ನಾನು ಹೆಚ್ಚು ಮಾತಾಡಲ್ಲ, ಒಂದೇ ಎರಡು ಮಾತುಗಳನ್ನ ಆಡ್ತಾ. ಇವಾಗ ಕನಕದಾಸರು ತನ್ನ ಭಕ್ತಿ ಎಂತ ಭಕ್ತಿ ಅಂತಂದ್ರೆ, ಎಲ್ಲರೂ ಗುರುಗಳು, ಆತನ ವ್ಯಾಸರಾಯರ ಗುರುಗಳು ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಡ್ತಾನ. ಬಾಳೆಹಣ್ಣು ಕೊಟ್ಟ ನಂತರ ಇವೆಲ್ಲ ಯಾರು ಇಲ್ಲ ಜಾಗದಲ್ಲಿ ಹೋಗಿ ನೀವು ತಿಂದು ಬರ್ರಿಯಪ್ಪ ಶಿಷ್ಯರೇ ಅಂತ ಹೇಳ್ಬಿಡ್ತಾನೆ. ಅವಾಗ ಎಲ್ಲರೂ ಬಂದು ಹೇಳ್ತಾರ, ನಾನು ಮ್ಯಾಲ ಹೋಗಿ ಕಿಟಕಿ ಮುಚ್ಕೊಂಡು ತಿಂದೆ, ನಾನು ಬೇರೆ ಬೇರೆ ಜಾಗದಲ್ಲಿ ಯಾರು ಇಲ್ಲಾರ್ದಲ್ಲಿ ತಿಂದೆ ನಾನು ಅಂತೇಳಿ ಎಲ್ಲರೂ ಬಂದು ಒಂದೊಂದು ಹೇಳ್ತಾರ. ಆದ್ರೆ ಕನಕದಾಸ ಮಾತ್ರ ಬಾಳೆಹಣ್ಣು ತಂದು ತನ್ನ ಗುರುಗಳಿಗೆ ವಾಪಸ್ ಕೊಡ್ತಾನ. ಯಾಕ ಕನಕದಾಸ ನೀನು ವಾಪಸ್ ತಂದಿ ಅಂತ ಕೇಳ್ತಾರ ಗುರುಗಳು ವ್ಯಾಸರಾಯರು. ಅವಾಗ ಹೇಳ್ತಾನ, ನಾನು ತಿನ್ಲಿಕ್ಕೆ ಎಲ್ಲ ಕಡೆ ನನಗೆ ಹರಿದೇವ್ರೇ ದೇವ್ರೇ ಕಾಣಿಸ್ಲಕತ್ತನ, ನನಗೆ ತಿನ್ಲಿಕ್ಕೆ ಬೇರೆ ನನಗೆ ಎಲ್ಲರೂ ಜಾಗ ಬೇರೆ ಯಾರು ಇರ್ಲಾರ್ದಲ್ಲಿ ನನಗೆ ಜಾಗನೇ ಇಲ್ಲ. ಅಂದ್ರೆ ಈ ದೇವರು ಇರ್ಲಾರ್ತಕ್ಕಂಥ ಜಾಗ ಎಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ಅವತ್ತನೇ 16ನೇ ಶತಮಾನದಲ್ಲಿ ಕನಕದಾಸರು ಸಾರಿದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಂದು ಬಡೆದಾಡಿದಿರಯ್ಯ ನಿಮ್ಮದ ಕುಲವನ್ನು ನೆಲೆಯನ್ನಾದರೂ ಬಲ್ಲಿರ ಅಂತೇಳಿ ಈ ಮನುಕುಲಕ್ಕೆ ಬಡಿದೆಬ್ಬಿಸಿ ಈ ಕುಲದ ನೆಲೆಯನ್ನಾದರೂ ನೀವು ಬಲ್ಲಿರ ಅಂತೇಳಿ ಅವತ್ತನೇ ತನ್ನ ಈ ಜಾತಿ ಮತ ಪಂಥಗಳಿಂದ ಹೊರ ತೆಗೆಯಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ದಾಸ ಶ್ರೇಷ್ಠ ದಾಸ ಅಂತಂದ್ರೆ ಕನಕದಾಸರು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾವು ಇವತ್ತಿನ ದಿನ ದಾಸ ಎಲ್ಲ ಜಯಂತಿಗಳು ಮಾಡ್ತೀವಿ. ಇವರು ಅಂಬೇಡ್ಕರ್ ಈ ರೀತಿ ಆಗಿರ್ತಕ್ಕಂಥ ಜಿನ್ಮಾನಗಳಲ್ಲಿ ಅವತ್ತನೇ 16ನೇ ಶತಮಾನದಲ್ಲಿ ಈ ಕನಕದಾಸರು ಈ ಜಾತಿ ಮನುಕುಲ ಜಾತಿನೇ ಒಂದೇ ಜಾತಿ ಅಂತಕ್ಕಂಥ ಮಾತನ್ನು ಅವತ್ತಿನ ದಿನ ಕನಕದಾಸರು ಹೇಳಿದ್ದಾರೆ. ಆದ್ದರಿಂದ ನಾವು ಜಯಂತಿಗಳನ್ನು ಮಾಡೋದಕ್ಕಿಂತ ಈ ಜಯಂತಿಗಳು ಅವರವರ ಶ್ರೇಷ್ಠ ದಾಸರ ಕೀರ್ತನೆಗಳನ್ನು, ಅವರ ನಡವಳಿಕೆಗಳನ್ನು ಅವರ ನಮ್ಮ ಜೀವನದಲ್ಲಿ ಅಳವಡಿಸಿದ್ರೆ ನಾವು ಶ್ರೇಷ್ಠರಾಗ್ತೀವಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಈ ವ್ಯಾಸರಾಯರು ನೀವು ಸ್ವರ್ಗಕ್ಕೆ ಹೋಗ್ತಕ್ಕಂಥ ದಾರಿಗಳು, ನೀವು ಯಾರ್ಯಾರು ಸ್ವರ್ಗಕ್ಕೆ ಹೋಗ್ತೀರ ಅಂತೇಳಿ ಪರೀಕ್ಷೆ ಮಾಡ್ತಾನೆ ಎಲ್ಲ ಶಿಷ್ಯಂದ್ರ. ಅವತ್ತ ಕನಕದಾಸ ಒಂದೇ ಸಣ್ಣ ವಿಷಯವಾಗಿ ಸಣ್ಣ ಎಕ್ಸಾಂಪಲ್ ಹೇಳ್ತಾನ. ಮಾನ್ಯರೇ, ನಾನು ಅಂತಂದ್ರೆ ನನ್ನಲ್ಲಿರ್ತಕ್ಕಂಥ ಅಹಂ, ನನ್ನಲ್ಲಿರ್ತಕ್ಕಂಥ ಸೊಕ್ಕು, ನನ್ನಲ್ಲಿರ್ತಕ್ಕಂಥ ಅಹಂಕಾರ ಹೋದ್ರೆ ನಾನು ಅಂತಕ್ಕಂಥ ಮಾತು, ನಾನು ಅಂತಕ್ಕಂಥ ಅಹಂಕಾರ ಹೋದ್ರೆ ಮಾತ್ರ ನಾವು ಸ್ವರ್ಗಕ್ಕೆ ಹೋಗ್ತೀವಿ, ನಾವೆಲ್ಲರಿಗೆ ಪ್ರೀತಿಯ ಪಾತ್ರರಾಗ್ತೀವಿ ಅಂತಕ್ಕಂಥ ಮಾತನ್ನು ಕನಕದಾಸ ಹೇಳಿದ್ದಾನೆ. ಅಂತ ಮಹನೀಯರ ನಾವೆಲ್ಲರೂ ನಾನು ಅಹಂಕಾರವನ್ನು ತೊರೆದ್ರೆ ನಾವು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಮುಕ್ತರಾಗ್ತೀವಿ ಅಂತಕ್ಕ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.